ಹೊಸ ಮನಿ ತಯಾರು ಚಾಲೋ ಐತಿ. ಫೈನಲಿ ಕ್ಯಾಮ್ರಾ ಬತ್ರಿ. ಮೇನ್ ಚೀಸ್ ತೋರಿಸ್ತಾನಂತ ನಮ್ಮ ಕ್ಯಾಮೆರಾ, ಹೊಸ ಕ್ಯಾಮೆರಾ. ಕ್ಯಾಮ್ರಾ ಯಾವ ಥರ ಅನಿಸ್ತು ಕಮೆಂಟ್ ಮಾಡಿ ಹೇಳ್ರಿ. ಜೈ ಶ್ರೀರಾಮ್ ಎಲ್ಲರಿಗೂ. ಇಲ್ಲದ್ರ ಬೆಳಿಗ್ಗೆ 8 ಗಂಟೆ ಆಗೈತ್ರಿ.
ಈ ಕಂಡಿ ಜರ ಸುಮ್ಮನೆ ಯಾಕೋ ಟಕಲಿ ಆಡ್ಕೊಟ್ರ ಕಂಡಿ ಕಂಡಿ
ಇಲ್ದ್ರ ಪಪ್ಪ ನಾ ಅಣ್ಣ ಎಲ್ಲರೂ ಕೂಡಿ ಪೂಜೆ ಮಾಡ್ಕೋರಿ. ಇದು ಪೂಜೆ ಯಾವ ಥರ ಸಲುವಾಗಿ ಅಂದ್ರೆ ರೀ, ಇನ್ನಿಲ್ಲದ್ರ
ವಿಭೂತಿ ಹಚ್ಚಲ್ಲ.
ಒಟ್ಟಿಗೆ ಹಚ್ಚ ಎರಡು.
ನಿಮ್ಗೆ ಒಂದು ವಿಡಿಯೋದಾಗ ಹೇಳಿರ್ಲಕ್ರಿ ಪಪ್ಪ ಇಲ್ಲದ್ರ ಏನಂದ್ರೆ ಇನ್ನು 1.5 ತಿಂಗ್ಳದಾಗ ಮನೆ ಕಟ್ಟಕ್ಕೆ ಚಾಲು ಮಾಡೋದೈತ್ರಿ ಅಂತ. ಇನ್ನೊಂದು ಒಂದು ತಿಂಗ್ಳದಂದ್ರೆ ಕಟ್ಟಕ್ಕೆ ಚಾಲು ಮಾಡೋದೈತ್ರಿ. ಅದಕ್ಕೆ ಇಲ್ಲದ್ರ ಇವತ್ತು ಸ್ವಾಮಿಗಳು ಮುಹೂರ್ತ ಮಾಡಿಬಿಟ್ರಿ ಅಂತ ಹೇಳಿರು. ಈಗ ಇದೇನು ಮನೆ ಐತಿ ನೋಡ್ರಿ, ಇದು ಮನೆ ಕಡ್ದು ಇಲ್ಲೇ ಮನೆ ಕಟ್ಟೋದೈತ್ರಿ, ಹೊಸ ಮನೆ. ಈ ಹಳಿ ಮನೆ ಕಡ್ದ. ಅದಕ್ಕೆ ಇಲ್ಲದ್ರೆ ಇವತ್ತು ಪೂಜೆ ಮಾಡಿ ಇಲ್ಲದ್ರೆ ಸ್ವಲ್ಪ ಮ್ಯಾಗಿನ ಒಂದು 5 ಟಂಕಿ ತೆಗೆದು ಬಿಡ್ರಿ ಅಂತ.
ಹಾಂ, ಕಪ್ರ ಹಚ್ಚ, ತೆಂಗಿನಕಾಯಿ ಹೊಡಿ.
ಕಪ್ರ ಹಚ್ಚ ತೆಂಗಿನ ಇಲ್ರಿ.
ಹಾಂ, ಕಪ್ರ ಹೊಡಿ, ಕಪ್ರ ಕಪ್ರ ಹಚ್ಚಲ್ಲ.
ಇಲ್ಲಿ ಹಚ್ಚಲ್ರಿ.
ಹಾಂ, ಹಚ್ಚಲ್ಲಿ.
ಇಲ್ಲಿ ಇರ್ತೇನ್ರಿ.
ಈಗ ಅದಕ್ಕೆ ಅನ್ನ ಎಲ್ಲ ಪೂಜೆ ಮಾಡ್ಕರ್ರಿ.
ಇಲ್ಲಿ ಇದು ನಾವು ಮುಂದೆ.
ಪೂಜೆ ಆದ್ಕೂಡ್ಲೆ ಅಂದ್ರೆ ಇವೇನೈತಿ ನೋಡಿ, ಏನು ತೊಗೊಂಡಿಲ್ಲದ್ರೆ ಮ್ಯಾಗ ಹೋಗಿ ಒಂದು 5 ಇಟಂಕಿ ಒಟ್ಟು ತೆಗೆದು ಬಿಡೋದ್ರಿ, ಮುಹೂರ್ತ ಮಾಡಿಬಿಡೋದು.
ಹ್ಞೂ, ಕಡ್ಡಿ ಬಂದು ಚಲೋನದವು.
ನೀವು ಇದು ನಾಟಕ ಬರ್ಕತ್ತಿಲ್ಲ.
ಜೋರ್ದಾಗ ಹೊಡ್ಲ.
ಇದು ಕಚ್ಚಲ್ ಕಚ್ ಮಾಡಿ. ಇಲ್ದ್ರ ಪೂಜೆ ಎಲ್ಲ ಮಾಡಿ ಸ್ವಲ್ಪ ಬೆಲ್ಚ ಬಿತ್ತಂದ. ಈಗ ಇಲ್ದಿದ್ರ ಕುಂಬಿ ಸ್ವಲ್ಪ ಹೊಡೆದು ಬಿಡೋದೈತ್ರಿ ಅದ ಹೇಳಿನ್ರಲ್ಲೇ. ಅದಕ್ಕೆ ಅಣ್ಣ ಮ್ಯಾಗ ಬಂದವ್ರಿ. ಇಲ್ಲಿ ಸ್ವಲ್ಪ ಹೊಡೆದಿಲ್ದ್ರೆ 5 ಇಟ್ಟಂಗಿ ತೆಗಿತ್ರ ಮುಗೀತ್ರಿ. ಹೊಡ್ಯಾನ ಸಾವ್ಕಾಸ ಹೊಡಿ, ಈಗ ಬೀಳ್ಸಿ ಮತ್ತೆ ಇನ್ನೂ ಒಂದು ತಿಂಗಳು ಹಿಡ್ದು. ಹಾಂ ರೀ,
ಆ ಕಡೆ ಮತ್ತೆ ಹಿಂಗೆ ಬಿಡ್ರಿ.
ಆಗ ಹಾಂ ಹಂಗೆ ಸಾವ್ಕಾಸ ಹೊಡಿ, ಸಾವ್ಕಾಸ
ಮುಂದೆ ನಿಂದ್ರಲ್ಲ ಅಲ್ಲಿ ಅಟ್ಟ ದೂರ ನಿಂತು ನಂಗೆ ಹುರಿ ಬಡ್ದ. ಹಾಂ,
ಸಾವ್ಕಾಸ ಹೊಡಿನ. ಮನಿ ತಯಾರು ಚಾಲೋ ಐತೆ ನೋಡ್ರಿ, ಹೊಸ ಮನಿ ತಯಾರು ಚಾಲೋ ಐತಿ. ಅದ್ನಾನ್ ಮಾಡಬೇಡ, ಸಾವ್ಕಾಸ ಹೊಡಿ. ಏ
ನಾವು.
ನಿಲ್ಲದಿರ.
ಹಾಂ, ಬಿಡು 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 ಬಿಡು. ಬಾಸ್ ಐತೆ ನಂಗೆ ಇನ್ಸ್ಟಾಗ್ರಾಮ್ದಾಗ ಎಲ್ಲರೂ ಕೇಳ್ಕತ್ರಿ, ಇನ್ಸ್ಟಾಗ್ರಾಮ್ದಾಗ ಯೂಟ್ಯೂಬ್ದಾಗ ಎಲ್ಲ. ಅಣ್ಣ ನಿಮ್ದು ಕ್ಯಾಮ್ರಾ ಒಂದು ಹೊಸದು ಆರ್ಡರ್ ಮಾಡಿದ್ರಲ್ಲ, ಅದೇ ಬರ್ಗಿದ್ದಿ ಬತ್ತೆ ನಿಲ್ಲ ಬತ್ತೆ ನಿಲ್ಲ ಅಂತ ಕೇಳ್ಕತ್ತೀರಿ. ಫೈನಲಿ ಕ್ಯಾಮ್ರಾ ಬತ್ರಿ. ಈ ಬೆಳಿಗ್ಗೆನೆ ಬತ್ತು. ಭಾಳ ಎಕ್ಸೈಟೆಡ್ ಇದನ್ನ, ಇದು ನಿಮ್ಗೆ ತೋರಿಸ್ಬೇಕು ಅಂತ. ಇನ್ಸ್ಟಾಗ್ರಾಮ್ದಾಗ ಎಲ್ಲರೂ ಭಾಳ ಮಂದಿ ಕೇಳ್ಕತ್ತೀರಿ. ಈಗ ಇಲ್ಲದ್ರ ಅನ್ಬಾಕ್ಸ್ ಮಾಡ್ರಿ ಅಂತ. ಯಾವ ಸೈಡ್ ಮಾಡ್ರಿ? ಈ ಸೈಡ್ ಮಾಡ್ರಿ. ಏನು ಯಾವ ಕಡೆ ಐತದ ಅನ್ಬಾಕ್ಸ್? ಏಯ್ ಈ ಕಡೆ ಐತಿ ಆಮೇಲೆ ರೀ. ಬೇ ಇಲ್ಲ, ಈ ಕಡೆ ಆತ್ರಿ. ನಾ ಫಸ್ಟ್ ಕ್ಯಾಮ್ರಾ ಇಲ್ದಿದ್ರೆ ರೀ ತಗೋಬೇಕಂದ ಕನ್ನೇರಿ ಮಠದಾಗ ರೀ 5 ತಿಂಗಳು ಕೆಲಸ ಮಾಡಿ, ಅಂದ್ರೆ 5 ತಿಂಗಳು ರೀ, 3 ತಿಂಗಳು ಕೆಲಸ ಮಾಡಿ ಕ್ಯಾಮ್ರಾ ತೊಗೊಂಡೇನಿ ರೀ. ಕನ್ನೇರಿ ಮಠ ಒಂದು ಐತಿ ನೋಡ್ರಿ ಕೊಲ್ಲಾಪುರದಾಗ, ಅಲ್ಲಿ 3 ತಿಂಗಳು ಕೆಲಸ ಮಾಡಿ ಆಮೇಲೆ ಕ್ಯಾಮ್ರಾ ತೊಗೊಂಡಿದ್ದೇನೆ ರೀ. ಈಗ ಸೆಕೆಂಡ್ ಕ್ಯಾಮ್ರಾ ಇಲ್ದಿದ್ರೆ ಇನ್ಸ್ಟಾಗ್ರಾಮ್ದಾಗ, ಆ ಕಡೆ ಯೂಟ್ಯೂಬ್ದಾಗ, ಏನು ಫೇಸ್ಬುಕ್ದೆಲ್ಲ ಏನಾರು ದುಡ್ಡು ಬಂದೈತಿಲ್ಲ, ಅದ್ರಲ್ಲೇ ತೊಗೊಂಡೈತಿ. ಎಲ್ಲ ನಿಮ್ಮ ಕೃಪೆ.
ಎಲ್ಲ ನಿಮ್ಮ ಕೃಪೆಯಿಂದ ಚಲೋದಂಗೆ ಬತ್ರಿ, ಚಲೋದಂಗೆ ನಡ್ದೈತಿ, ಹಿಂಗೆ ನಡ್ಕೋತ ಹೋಗ್ಲಿ. ಕಿಲ್ತತ್ರ ಎಲ್ಲಿ ಕ್ಯಾಮ್ರಾ ಬತ್ರಿ, ಓಪನ್ ಆಕೈತಿ ಕ್ಯಾಮ್ರಾ. ಯಾನೇನು ಐತೆ ನೋಡಾಡ್ತಾವ ಒಳಗೆ, ಭಾಳ ಐತಿ, ಭಾಳ ಭಾರಿ ಐತಿ. ಏನ್ರ ಮೂರ್ದವ್ರಿ ಕ್ಯಾಮ್ರಾ, ಮತ್ತು ಏನೇನ್ರ ಮೂರ್ದವು ಇದ್ರಾಗ, ಇದ್ರ ಒಳಗೆ ನೋಡೋಂತ ಏನೇನ್ದಾವ. ಎಲ್ರು ಕ್ಯಾಮ್ರಾ ಕತ್ತು ಅನ್ಕನ್ನಾರಿ, ಅಂಜಿಗೆ ಬರ್ಗೈತಿ. ಹೋ ಫೈನ್ ಅದೈ ಬತ್ರಿ ನಮ್ದ ಕತ್ರಿಯಲ್ಲಿ ಹೋಗಿನ್ರಿ ಅರ್ತದ ಈಗ ಬರ್ತೈತ. ಇಲ್ಲ ನೋಡ್ರಿ, ಪೈಲ ನಿಮ್ಗೆ ಸ್ಟಿಕ್ ತೋರಿಸ್ತಾನಂತ. ಸ್ಟಿಕ್ ಈ ಥರ ಐತ್ರಿ, ಈ ಥರ ಬಾಕ್ಸ್ ತೆಗಿನ್ರಿ ಅಂತ. Stick box open. ನೀವೆಲ್ಲ ಡಾಕ್ಟರ್ ಬ್ರೋ ವಿಡಿಯೋ ನೋಡಿದ್ರಲ್ಲ, ಅವ್ರೊಂದು ಸ್ಟಿಕ್ ಯೂಸ್ ಮಾಡ್ತಾರೆ ನೋಡ್ರಿ, ಇನ್ವಿಸಿಬಲ್ ಇರ್ತೈತಿ. ಅಂದ್ರೆ ಸ್ಟಿಕ್ ಕಾಣಿಸಲ್ರಿ ವಿಡಿಯೋ ಮಾಡುವಾಗ. ಅದು ಸ್ಟಿಕ್ ಎಲ್ಲಿ ಐತಿ ನೋಡ್ರಿ, ಇದಾ ಸ್ಟಿಕ್ ರೀ. ಡಾಕ್ಟರ್ ಬ್ರೋ ಯೂಸ್ ಜಾಸ್ತಿ ಮಾಡ್ತಾರೆ ಇದನ್ನ, ಯಾಕಂದ್ರೆ ಇದು ಇನ್ವಿಸಿಬಲ್ ಐತಿ, ಹಿಂಗೆ ಹಿಡ್ಕೊಂಡ್ರೂ ಕಾಣಿಸಲ್ರಿ ವಿಡಿಯೋದಾಗ ಸ್ಟಿಕ್. ಆ ಸ್ಟಿಕ್ ತರ್ಸ್ಯಾನ್ರಿ, ಇನ್ವಿಸಿಬಲ್ ಸ್ಟಿಕ್ಕ ನೋಡ್ರಿ. ಈ ಥರ ಐತ್ರಿ. ಮತ್ತೆ ಎಟ್ಟು ಉದ್ದಾಯ್ತು ನೋಡಿ, ನಾ ಬಿ ಫಸ್ಟ್ ಟೈಮ್ ತರ್ಸ್ಯಾನು. ಅಯ್ಯ ಕಸ ಉದ್ದಾತಿರ್ಲ ಇದೆ ನೋಡಿ, ಇಷ್ಟು ಉದ್ದಾತಿರದ ಸ್ಟಿಕ್ಕ ಸರಿ ಐತ್ರಿ, ಭಾರಿ ಐತಿ ಇದು. ಏನು ಭಾಳ ತೆಗೆದ್ರಿ ಅದು stick. Invisible stick, invisible monopod stick, invisible monopod stick ಐತ್ರಿ. ಇದಕ್ಕೆಲ್ಲ ಇದಲ್ಲದ್ರ ನಮ್ಗೆ 1,500 ನ್ಯಾನ್ ಬಿದ್ದೈತ್ರಿ ಆಫರ್ದಾಗ. ಅದನ್ನ ಬಿಟ್ರೆ ಮೆಮೊರಿ ಕಾರ್ಡ್ ಐತ್ರಿ ನೋಡಿದ್ರಿ. ಎಡ್ದಿದ್ರೆ 120 GB memory card ತರ್ಸ್ಯಾನ ರೀ. ಇದ್ರ ಇವತ್ತು ಇದಾಕ ತರ್ಸ್ಯಾನಲ್ರಿ. ಇದ್ರದ್ದು ಇದು ಬಿ 1,500 ಬಿದ್ದೈತ್ರಿ ನಂಗೆ ಸ್ಯಾನ್ಡಿಸ್ಕ. ಇವ ಮೆಮೊರಿ ಕಾರ್ಡ್ ಬೇಕ್ರಿ, ನಮ್ಮ ನಾರ್ಮಲ್ ಮೆಮೊರಿ ಕಾರ್ಡ್ ಇರ್ತಾವಲ್ಲ ಅವ್ರು ನಡಿಯಲ್ರಿ. ಅವಿಲ್ಲದ್ರ ವಿಡಿಯೋ ಡಿಲ್ಟ್ ಆತತ್ತ ಅಂತ ಆಟೋಮೆಟಿಕ. ನಾ ಗೋಪುರದಾಗ ಹಾಕೇನ್ರಿ, ಡಿಲ್ಟ್ ಆಗಿದ್ದು ನನ್ನ ವೀಡಿಯೋಗಳ. ಸೊ ಅದನ್ನ ಯೂಸ್ ಮಾಡಕ್ಕೆ ಬರಲ್ಲ. ಇನ್ನು ಫೈನಲ್ ಮೇನ್ ಚೀಸ್ ತೋರಿಸ್ತಾನಂತ ನಮ್ಮ ಕ್ಯಾಮೆರಾ, ಹೊಸ ಕ್ಯಾಮೆರಾ ರೀ. ಇಲ್ಲಿ ಐತೆ ಹೊಸ ಕ್ಯಾಮ್ರಾ ತೆಗಿಲ್ರಿ ಆತ ಏನು. ಹೊಸ ಕ್ಯಾಮೆರಾ, ಹೊಸ ಕ್ಯಾಮೆರಾ, ಹೊಸ ಕ್ಯಾಮೆರಾ.
अबे जल्दी बोल, कल सुबह पनवेल निकलना है।
ಈಗ ಎಲ್ಲರೂ ಕ್ಯಾಮ್ರಾ ತೆಗೆದು ತೋರ್ಸನಂತ ನೋಡ್ರಿ. Main camera Insta 360 X2. ಇಲ್ಲಿ ನೋಡ್ರಿ ಯಾವ ಥರ ಐತಿ ಕ್ಯಾಮ್ರಾ. ಇದ್ರ ರೀ ಎರಡು ಕ್ಯಾಮ್ರಾ ಇದಾವ್ರಿ. ಈಚೆ ಕಡೆ ಒಂದು ಕ್ಯಾಮ್ರಾ ಇರ್ತೈತಿ, ಈಚೆ ಕಡೆ ಒಂದು ಕ್ಯಾಮ್ರಾ ಇರ್ತೈತಿ. ಅಂದ್ರೆ ಇದು 360 ಎಲ್ಲ ತಗೋ ಸಲುವಾಗಿ ಫುಲ್ ರೌಂಡ್ ಏನಾಗಿದೆ ಎಲ್ಲ ಪೂರಾ ತೊಗೋತೈತ್ರಿ. ರೌಂಡ ಮ್ಯಾಗ ಕೆಳಗೆ ಎಲ್ಲ ಕಡೆ. ಇವಿಲ್ಲದ್ರ ನಮ್ಮದು ವಾಯ್ಸ್ ರೆಕಾರ್ಡ್ ಮಾಡೋ ಸಲುವಾಗಿ ಇದು ಆನ್ ಆಫ್ ಬಟನ್ ಐತ್ರಿ. ಇದು ಆನ್ ಆಫ್, ಇದು ವಾಯ್ಸ್ ರೆಕಾರ್ಡ್ ಮಾಡೋ ಸಲುವಾಗಿ. ಮತ್ತಲ್ದ್ರೆ ಇದು ಡಿಸ್ಪ್ಲೇ ಐತ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ತಾರೆ ಡಿಸ್ಪ್ಲೇ. ನೀವೆಲ್ಲರ X2, ನಾ X2 ತೊಗೊಂಡ್ರೆ, X3 ತೊಗೊಂಡ್ರೆ ಅಂದ್ರೆ ಡಿಸ್ಪ್ಲೇ ದೊಡ್ಡದು ಬರ್ತೈತಿ. ನಾ X2 ತೊಗೊಂಡ್ರೆ ಡಿಸ್ಪ್ಲೇ ಸಣ್ಣ ಐತಿ. ಇದಂದ್ರೆ ಕಂಟ್ರೋಲರ್ ಐತ್ರಿ. ಮತ್ತೊಂದು ಬಿಟ್ರೆ ಮತ್ತೆ ಏನೈತಿ, ಚಾರ್ಜರ ಪಿನ್ಗಳು ಈಚೆ ಕಡೆ ಇದಾವೆ. ಚಾರ್ಜರ್ ಪಿನ್ನ, ನೀವು ಮೆಮ್ರಿ ಕಾರ್ಡ್ ಹಾಕೋದೈತ್ರಿ. ಮೆಮ್ರಿ ಕಾರ್ಡ, ಬ್ಯಾಟ್ರಿ ಎಲ್ಲ ಸಿಸ್ಟಮ್ ಇದ್ರಾಗ ಐತಿ ಇಲ್ಲಿ. ಇದು ನೋಡ್ತೀರಿ ಇಲ್ಲಿ. ಸೊ ಇದು ನಂಗೆ ಟೋಟಲ್ದಾಗ 26,000 ರೂಪಾಯಿ ಸಮಥಿಂಗ್ ಬಿದ್ದೈತೆ ರೀ. ಯಾಕಂದ್ರೆ ಆಫರ್ ನಡೀತೈತಲ್ಲ, ಅದ್ರ ಸಲ 26,000 ಬಿದ್ದೈತಿ. ಇಲ್ಲ ನೀವೆಲ್ಲ ತೊಗೋಬೇಕು ಅಂದ್ರೆ ಆಫರ್ ಎಲ್ಲ 56 ತನಕ ಹೋಗ್ತೈತ್ರಿ. ಕ್ಯಾಮ್ರಾ X2ನ 56 ತನಕ ಹೋಗ್ತಿ. ಡಾಕ್ಟರ್ ಬ್ರೋಗಳ ಕಡೆ ಐತ್ರಿಲ್ಲ, ಅದು X3 X4 ಇದ್ದಿರ್ಬೋದು. ಯಾಕಂದ್ರೆ ಅವ್ರದ್ದು ಬಜೆಟ್ ಹೆಚ್ಚೈತ್ರಿ, ದೊಡ್ಡ ಮಂದಿ ಇದಾರೆ ಅವ್ರ. ನಮಗೆ ನಡೆಯಲ್ಲ ಅಷ್ಟು ದೊಡ್ಡದು ಅಷ್ಟು ಬಜೆಟ್ ಹಾಕೀಗ. ಅದಕ್ಕೆ ಇದು ನಾರ್ಮಲ್ ತರ್ಸ್ಯಾನು, X2 ತರ್ಸ್ಯಾನು ಅದ್ರ ಸಲುವಾಗಿ. ಆದ್ರೂ ನಡೀತೈತ್ರಿ. Packet 360 steady cam, register for warranty. Register ಮಾಡಂದ್ರೆ warranty ಸಲುವಾಗಿ ರಿಜಿಸ್ಟರ್ ಭೀ ಮಾಡ್ರಿ. ಅದು ಇದು QR code ಕೊಟ್ಟಾರ. ಇದನ್ನ ಕೋಡ್ ಸ್ಕ್ಯಾನ್ ಮಾಡಿದಂದ್ರೆ ರಿಜಿಸ್ಟರ್ ಆದೈತಿ. ಅಂದ್ರೆ ಇದು ಕ್ಯಾನ್ ಆದ್ರೆ ಭೀ ಒಂದು ವರ್ಷ ತನಕ ಇದನ್ನ ಐತಿ, ವಾರಂಟಿ ಐತಿ. ಸ್ಕೂಟ್ ಪ್ಯಾಕೆಟ್ ಬಿ ಐತಿ ನೋಡ್ರಿ, ವಾರಂಟಿ ಪ್ಯಾಕೆಟ್. ಇದನ್ನೆಲ್ಲ ಜಬಿ ಶೆಟ್ ಬೇಕಾಗ್ತದೆ. ಇವತ್ತಿನ ಬ್ಲಾಗ್ ಇದ ಮಾಡಿ ಅಂದ್ರೆ ಕ್ಯಾಮ್ರಾ ಯಾವ ಥರ ಅನ್ಸುತ್ತೆ ಕಮೆಂಟ್ ಮಾಡಿ ಹೇಳ್ರಿ. ಹಂಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣಂತ ಮುಂದೆ ನೋಡಿದಾಗ. ರಾಧೆ ರಾಧೆ.